ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚುಂಚನಕುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ನಡೆಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ಟಿ ಸೋಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಭಾರ ಅಧ್ಯಕ್ಷರಾಗಿ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜುನಾಥ್ ಅವರು ನನ್ನನ್ನ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಹಾಗೂ ಶಾಸಕರಾದ ಎಸ್ಟಿ ಸೋಮಶೇಖರ್ ಅವರಿಗೂ ಅಭಿನಂದನೆ ಸಲ್ಲಿಸಿದ್ರು. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡಿ ಸ್ಥಳೀಯ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿ ಸರ್ಕಾರದಿಂದ ಬರುವ ಅನುದಾನವನ್ನ ತಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡುತ್ತೇನೆ ಎಂದು ತಿಳಿಸಿದ್ರು. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿ ನೂತನವಾಗಿ ಅಧ್ಯಕ್ಷರಾದ ಮಂಜುನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ರು. ವರದಿ ಶೋಭಾ, ಬೆಂಗಳೂರು.
ಇರೋದು ಮತ್ತು ನಮ್ಮ ಸದಸ್ಯರುಗಳು, ಸಹ ಸದಸ್ಯರುಗಳು ಏನಿದ್ದಾರೆ 24 ಜನನೂ ಒಗ್ಗೂಡಿ ಇವತ್ತು ಅವ್ರನ್ನ ಪ್ರಭಾರ ಅಧ್ಯಕ್ಷರನ್ನಾಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೇನು ಅವಕಾಶ ಕೊಟ್ಟಿದ್ದಾರೆ ಆ ದಿನಗಳಲ್ಲಿ ಬೀದಿ ದೀಪದ್ದಾಗಲಿ, ನೀರದಾಗಲಿ, ಮತ್ತು ನಮ್ಮ ಒಂದು ಆಗ್ರಾ ಆ ಭಾಗದ ಕಡೆಯಲ್ಲಿ ಒಂದು ಇದು ಆರೋಗ್ಯ ಘಟಕ ಮಾಡ್ತಾಯಿದ್ದಾರೆ. ಅದನ್ನು ಬೇಗ ಉದ್ಘಾಟನೆ ಮಾಡಿ ಎಲ್ಲರಿಗೂ ಜನರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಲಿ ಅಂತ ಇವ್ರಿಗೆ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಿ ಮುಂದಿನ ದಿನಗಳಲ್ಲಿ. ಹಾಗೂ ಈ ಸಂದರ್ಭದಲ್ಲಿ ಇರುವಂಥ ಕಾಲಾವಕಾಶ ಉಪಯೋಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಆಗಬೇಕಾದ ಕೆಲಸಗಳಿಗೆಲ್ಲ ಒಂದು ಒಂದು ಉನ್ನತ ಮಟ್ಟದಲ್ಲಿ ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಟೈಮಲ್ಲಿ.
ಸರ್, ಏನಿವಾಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಹತ್ರದಲ್ಲೇ ಇರೋದ್ರಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮುಂದೆ ಬರುತ್ತೆ. ಯಾವ ಥರ ಒಂದು ತಯಾರಿ ತಗೊಂತೀರಾ? ಸಂಘಟನೆಯಲ್ಲಿ ಯಾವ ಥರ ಮುಂದಾಗ್ತೀರಾ ಸರ್?
ಸಂಘಟನೆ ಅನ್ನೋದೇ ನಮ್ಮ ಸೋಮಶೇಖರ್ ಸರ್ ಏನು ಹೇಳ್ತಾರೋ ಅದು ಆದೇಶದ ಮೇರೆಗೆ ನಾವು ಚುನಾವಣೆಗಳು ಮಾಡ್ತೀವಿ. ಅದನ್ನು ಬಿಟ್ಟರೆ ನಾವು ಅಭಿವೃದ್ಧಿ ಬಿಟ್ಟರೆ ಇನ್ನೇನೂ ಇಲ್ಲ. ನಮ್ಮ MLA ಅವರು ಯಾವುದೇ ಚುನಾವಣೆ ಅದು ಇದು ಅಂತ ಸಂಘಟನೆ ಅನ್ನೋದಕ್ಕಿಂತ ಅವ್ರು ಮಾಡ್ತಾ ಇರೋ ಅಭಿವೃದ್ಧಿನೇ ಜನ ನೋಡ್ಬಿಟ್ಟು ಅವ್ರಿಗೆ ಸಹಕಾರ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಏನು ಹೇಳ್ತಾರೋ ಅದೇ ನಮ್ಮ ಇದಾಗಿರುತ್ತೆ, ಫೈನಲ್ ಡಿಸಿಷನ್ ಆಗಿರುತ್ತೆ, ಅಷ್ಟೇ ಆಗಿರುತ್ತೆ.
ಸರ್, ಧರ್ಮಸ್ಥಳದಲ್ಲಿ ಎಲ್ಲಾ ಕ್ಷೇತ್ರಗಳಿಂದಲೂ ಧರ್ಮಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಶವಂತಪುರದ ಕ್ಷೇತ್ರದಿಂದ ಯಾವ ದಿನದಲ್ಲಿ ಒಂದು ಧರ್ಮಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ತೀರಾ ಸರ್?
ಅದ್ರ ಬಗ್ಗೆ ಇನ್ನೂ ಯಾವುದೇ ರೀತಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಏನೂ ಚರ್ಚೆ ಇನ್ನೂ ಆಗಿಲ್ಲ. ನಾವು ಈ ಧರ್ಮದ ಬಗ್ಗೆ ಅಂದಾದಮೇಲೆ ಎಲ್ಲರೂ ಒಗ್ಗೂಡಿ ಏನಾದರೂ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಅದಕ್ಕೆ ಸಹಕಾರ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದ್ರ ಬಗ್ಗೆ ಇನ್ನೂ ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ತೀವಿ.
Okay sir, thank you.
Okay okay, thank you.
ನೂತನವಾಗಿ.
ನೂತನವಾಗಿ ಅಧ್ಯಕ್ಷರಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಾನು ಎಲ್ಲ ನಮ್ಮ ನಮ್ಮ ಕೋಲೂರಿನ ವಾರ್ಡ್ ಜನಕ್ಕೆ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಮ್ಮ ಶಾಸಕರು, ಹೆಚ್ಚಿನದಾಗಿ ನಮ್ಮ ಶಾಸಕರು ಈ ಸ್ಥಾನಕ್ಕೆ ನಮ್ಗೆ ಅವಕಾಶ ಕೊಟ್ಟವ್ರೆ ಅಂದರೆ ಅದು ನಮಗೆ, ಅದು ನಮ್ಮ ಪುಣ್ಯ. ಇಷ್ಟು ಹೇಳಿ ನಾನು ಇಷ್ಟು.
Thank you.